ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಅಂದುಕೊಂಡಿದ್ದೆಲ್ಲ ಈಡೇರಬೇಕು ಅಂತ ಹೇಳಿದ್ರೆ ಆಂಜನೇಯ ಸ್ವಾಮಿಯನ್ನ ಈ ರೀತಿ ಪೂಜಿಸಿ. ಆಂಜನೇಯ ಸ್ವಾಮಿಯನ್ನ ಪೂಜಿಸೋದಕ್ಕೆ ಅದರದ್ದೇ ಆದಂತಹ ನಿಯಮಗಳಿದೆ. ಆಂಜನೇಯ ಸ್ವಾಮಿಯನ್ನ ಪೂಜಿಸೋದು ಹೇಗೆ, ಯಾವ ಮಂತ್ರವನ್ನ ಪಠಿಸಬೇಕು, ಸರಳ ಪೂಜೆಯ ವಿಧಾನ ನೋಡಿ. ಹಿಂದೂ ಧರ್ಮದಲ್ಲಿ ಆಂಜನೇಯ ಸ್ವಾಮಿಯನ್ನ ಸಂಕಷ್ಟಗಳ ಸಂಹಾರಕ ಅಂತ ಕರೆಯಲಾಗತ್ತೆ. ಹನುಮಂತನನ್ನ ಪೂಜಿಸುವ ವ್ಯಕ್ತಿ ಸಂಕಷ್ಟಗಳಿಂದ ಮುಕ್ತನಾಗಿ ಅವನು ಸಂತೋಷ ಸಮೃದ್ಧಯುತ ಜೀವನವನ್ನು ನಡೆಸ್ತಾನೆ. ಆದರೆ ಆಂಜನೇಯ ಸ್ವಾಮಿಯನ್ನ ಮೆಚ್ಚಿಸೋದಕ್ಕೆ ಬಯಸುವವರು, ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಬಯಸುವವರು ಅವನ ಪೂಜೆಯ ವಿಧಿವಿಧಾನಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರಬೇಕು. ನೋಡಿ, ನೀವು ಆಂಜನೇಯನಿಗೆ ಹತ್ತಿರವಾಗೋದಕ್ಕೆ ಬಯಸಿದ್ರೆ ಅವನ ಪೂಜೆಯಲ್ಲಿ ಈ ವಿಧಾನಗಳನ್ನು ಅನುಸರಿಸಿ. ನೋಡಿ, ಈ ಬಣ್ಣದ ಬಟ್ಟೆಯನ್ನು ಹಾಕೊಳ್ಳಿ. ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದಕ್ಕೆ ಮುಂಜಾನೆಗಿಂತಲೂ ಮುಸ್ಸಂಜೆಯ ಸಮಯ ಅತ್ಯಂತ ಪ್ರಶಸ್ತವಾದಂಥ ಸಮಯ. ಈ ಸಮಯದಲ್ಲಿ ಆಂಜನೇಯ ಸ್ವಾಮಿಯನ್ನ ನೀವು ಪೂಜೆ ಮಾಡಿ. ಆಂಜನೇಯ ಸ್ವಾಮಿಯನ್ನ ಪೂಜಿಸೋದಕ್ಕಾಗಿ ಪೂಜೆಯ ಸ್ಥಳದಲ್ಲಿ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ, ನಂತರ ಆ ಬಟ್ಟೆಯ ಮೇಲೆ ಹನುಮಂತನ ವಿಗ್ರಹ ಅಥವಾ ಫೋಟೋವನ್ನಿಟ್ಟು ಪೂಜಿಸಿ. ನೋಡಿ, ಬೆಳಗಿನ ಸಮಯಕ್ಕಿಂತ ಮುಸ್ಸಂಜೆ ಸಮಯ ಬಹಳ ಒಳ್ಳೆಯದು ಅಂತಾನೆ ಹೇಳಬಹುದು. ಪೂಜೆಯ ದಿಕ್ಕು ನೋಡಿ, ಪ್ರತಿಯೊಂದು ದೇವರನ್ನ ಪೂಜಿಸೋದಕ್ಕೂ ಕೂಡ ವಿಭಿನ್ನವಾದಂಥ ದಿಕ್ಕುಗಳಿದೆ. ಆಯಾ ದಿಕ್ಕುಗಳಿಗೆ ಅನುಗುಣವಾಗಿ ದೇವರನ್ನ ಪೂಜೆ ಮಾಡಬೇಕಾಗತ್ತೆ. ನೋಡಿ, ಈ ದೇವರ ಪೂಜೆಯನ್ನ ಮಾಡೋದು ಇಂತಹ ದಿಕ್ಕಿನಲ್ಲಿ ಮಾಡಿದಾಗ ಶುಭ ಹಾಗೆ ಒಂದು ರೀತಿಯಲ್ಲಿ ಅಶುಭ ಫಲಿತಾಂಶಗಳನ್ನು ಕೂಡ ಕೊಡುತ್ತೆ. ಅದೇ ರೀತಿ ಆಂಜನೇಯ ಸ್ವಾಮಿ ಪೂಜೆಗೂ ಕೂಡ ಅದರದ್ದೇ ಆದಂಥ ನಿರ್ದಿಷ್ಟ ದಿಕ್ಕುಗಳಿದೆ. ನೀವು ಆಂಜನೇಯ ಸ್ವಾಮಿಯನ್ನು ಪೂಜಿಸೋದಾದರೆ ವಿಗ್ರಹದ ಅಥವಾ ಫೋಟೋದ ದಿಕ್ಕು ದಕ್ಷಿಣದ ದಿಕ್ಕಿಗೆ ಇಟ್ಟು ಪೂಜೆ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಪೂಜೆಯ ದೀಪ ಕಡ್ಡಾಯವಾಗಿ ನಾವು ಪ್ರತಿಯೊಂದು ದೇವರ ಪೂಜೆಯಲ್ಲೂ ಕೂಡ ದೀಪವನ್ನು ಬೆಳಗಿಸ್ತೀವಿ. ಆರತಿಯನ್ನು ಮಾಡೋ ಮುಖಾಂತರ, ಆರತಿಯನ್ನು ಮಾಡೋ ಮೂಲಕ ಪೂಜೆಯನ್ನು ಪೂರ್ಣಗೊಳಿಸ್ತೀವಿ. ಅದೇ ರೀತಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗಲೂ ಕೂಡ ದೀಪವನ್ನು ಬೆಳಗೋದು ಅತ್ಯಂತ ಮುಖ್ಯ. ನೀವು ಆಂಜನೇಯ ಸ್ವಾಮಿ ಪೂಜೆಯಲ್ಲಿ ಸಾಮಾನ್ಯ ಎಣ್ಣೆ ದೀಪವನ್ನು ಬೆಳಗುವ ಬದಲು ತುಪ್ಪದ ದೀಪವನ್ನು ಬೆಳಗಿ, ಅದು ಬಹಳಷ್ಟು ಶಕ್ತಿಶಾಲಿ. ನೋಡಿ, ಶಕ್ತಿದೇವ ಬಜರಂಗ ಬಲಿಯನ್ನ ಪ್ರಸನ್ನಗೊಳಿಸೋದು ಹೇಗೆ? ನೋಡಿ, ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡಬೇಕಾದ್ರೆ ಹೆಚ್ಚಾಗಿ ಸಿಂಧೂರವನ್ನು ಬಳಸಬೇಕೆನ್ನುವ ನಿಯಮ ಇದೆ. ನೀವು ಆಂಜನೇಯನಿಗೆ ಸಿಂಧೂರವನ್ನು ಹಚ್ಚುವಾಗ ಕಿತ್ತಳೆ ಬಣ್ಣದ ಸಿಂಧೂರವನ್ನು ಮಲ್ಲಿಗೆ ಎಣ್ಣೆಯಲ್ಲಿ ಬೆರೆಸಿ ಅದನ್ನು ಆಂಜನೇಯ ಸ್ವಾಮಿಯ ವಿಗ್ರಹಕ್ಕೆ ಹಚ್ಚದ ಬನ್ನಿ. ಬಳಿಕ ಬೆಳ್ಳಿಯ ಕಿರೀಟವನ್ನು ಆಂಜನೇಯ ಸ್ವಾಮಿಯ ವಿಗ್ರಹದ ಮೇಲಿಟ್ಟು ಅಲಂಕರಿಸಿ, ಖಂಡಿತ ಅದರಲ್ಲಿ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಹೂವು, ಯಾವ ಹೂವು ಬಹಳಷ್ಟು ಇಷ್ಟ? ನೋಡಿ, ಕೆಂಪು ಬಣ್ಣದ ಹೂಗಳನ್ನು ಹೆಚ್ಚಾಗಿ ಬಳಸಿ. ಕೆಂಪು ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡಿ. ಕೆಂಪು ಬಣ್ಣದ ಹೂಗಳಿಂದ ಆಂಜನೇಯನಿಗೆ ಪೂಜೆಯನ್ನು ಅರ್ಪಿಸ್ತಾ ಬನ್ನಿ. ಅಂದರೆ ಬೂಂದಿ ಲಡ್ಡುಗಳು ಅಥವಾ ಮೋತಿಚೂರ್ ಲಡ್ಡುಗಳು ನೈವೇದ್ಯವಾಗಿ ಬಳಸೋದ್ರಿಂದ ಆಂಜನೇಯನಿಗೆ ಬಹಳಷ್ಟು ಪ್ರಿಯ. ಇನ್ನೊಂದು ಮಂತ್ರ ಹೇಳ್ತೀನಿ ನೋಡಿ, 9 ಬಾರಿ ಈ ಮಂತ್ರವನ್ನು ದಿನನಿತ್ಯ ನೀವು ಜಪಿಸ್ತಾ ಇದ್ರೆ ಆರತಿ ಮಾಡಬೇಕಾದ್ರೆ, ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಆಂಜನೇಯನ ಹನುಮಂತನ ಸಂಪೂರ್ಣ ಕೃಪಕಟಾಕ್ಷ ನಿಮ್ಮ ಮೇಲಿರುತ್ತೆ. ಬಹಳ ಸಿಂಪಲ್ ಆಗಿರುವಂತಹ ಮಂತ್ರ ಓಂ ಹನುಮತೆ ನಮಃ, ಓಂ ಹನುಮತೆ ನಮಃ. ಈ ಮಂತ್ರವನ್ನು ದಿನನಿತ್ಯ 9ಕ್ಕಿಂತ ಹೆಚ್ಚು ಬಾರಿ ನೀವೇನಾದರೂ ಪಠಿಸ್ತಾ ಬಂದರೆ ಖಂಡಿತ ಅದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡಿತೀರ. ಗಮನಿಸಿದ್ರಲ್ವಾ? ಆಂಜನೇಯನ ಕೃಪಕಟಾಕ್ಷ ಬೇಕು, ಅಂದುಕೊಂಡಿದ್ದೆಲ್ಲ ಈಡೇರಬೇಕು, ಆತನ ಸಂಪೂರ್ಣವಾದಂತಹ ಕೃಪಕಟಾಕ್ಷ, ಆತನ ಸಂಪೂರ್ಣವಾದಂತಹ ಆಶೀರ್ವಾದ ಬೇಕು ಅಂತ ಹೇಳಿದ್ರೆ ಮೇಲೆ ಹೇಳಿರುವಂತಹ ಎಲ್ಲ ಕ್ರಮಗಳನ್ನು ನೀವು ಅನುಸರಿಸಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ರಿಸಲ್ಟನ್ನು ಪಡೆದೇ ಪಡಿತೀರಾ. ಧನ್ಯವಾದ. ಎಲ್ರಿಗೂ ಕೂಡ ಆಂಜನೇಯ ಹನುಮಂತ ಒಳ್ಳೇದು ಮಾಡಲಿ. ನಮಸ್ಕಾರ.